ಯಾರ ಅಪ್ಪನ ದುಡ್ಡು? ಈಗ ನಿನ್ ಗಂಡ ತಾನೆ, ಮನೇಲಿ ಇಟ್ಕೊಂತೆ, ಇಸ್ಕೊಂಡ್ ಮನೇಲಿ ಇಟ್ಕಮ್ಮ.
ಸ್ಕೂಲಲ್ಲಿ ತನಿಖೆ ಆಗ್ಬೇಕು, ಎಲ್ಲ ಪೂರ್ತಿ ತನಿಖೆ ಆಗ್ಬೇಕು. ಏನಂತ ಮಕ್ಕಳ ದುಡ್ಡನ್ನ ಇರ್ತಾ ಅದೆಲ್ಲ ಇದಾಗ್ಬೇಕು.
ನಿನ್ ಗಂಡ ಮನೆ ಇಟ್ಕೋ ದುಡ್ಡು. ಯಾಕೆ ಯಾಕಮ್ಮ ಯಾಕೆ ಯಾಕೆ ದುಡ್ಡು ಮಾಡ್ದೆ ನೀನು?
ಅಪ್ಪ ಗಂಡ ಅಂತ ಮಾತಾಡಕ್ ಹೋಗ್ಬೇಡಿ. ದುಡ್ಡು ಮಕ್ಳು ದುಡ್ಡಿದಾವೆ ನನ್ನ ಹತ್ರ.
ರಿಸೀವ್ ಮಾಡ್ದೆ? ಮಕ್ಳಿಗೆ ಯಾಕೆ ಕೊಟ್ಟಿಲ್ಲ ದುಡ್ಡು?
ನನ್ ಮಕ್ಳು ಕಳ್ಸಿ ಹೇಳ್ಸಿ ಪೇರೆಂಟ್ಸ್ಗೆ ಹೇಳ್ಸಿ ನಾಳೆ ಬರ್ರಿ ದುಡ್ಡು ಕೊಡ್ತೀನಿ ಅಂತ ಹೇಳಿದೀನಿ ಸರ್.
ಸರ್ಕಾರ ಯಾಕೆ ಕೊಡ್ತಾ ಇಲ್ಲ ಮಕ್ಳಿಗೆ? ಸರ್ಕಾರ ಯಾರು ಹೇಳಿದ್ಯಾ ನೀನು?
ನಾಳೆ ಬರ್ರಿ ದುಡ್ಡು ಕೊಡ್ತೀನಿ.
ಮೂರ್ ತಿಂಗಳಾದ್ಮೇಲೆ ನೀವು
ಯಾಕೆ ಅವ್ರಿಗೆ ಅವ್ರಿಗೆ ಯಾಕೆ ಚಾರ್ಜ್ ಕೊಟ್ಟಿಲ್ಲ ನೀನು?
ನಾನ್ ರಿಜಿಸ್ಟ್ರೇಷನ್ ಮಾಡಿಸ್ತಾ ಹೇಳಿ ನೋಡಿ
ಏ
ಹೌದು ಮೇಡಮ್, ಪೇರೆಂಟ್ಸ್ ಗೊತ್ತಿಲ್ದಂಗೆ ನೀವು ಹೆಂಗ್ ಬಿಡಿಸ್ಕೊಂಡ್ರಿ
ರಿಜಿಸ್ಟರ್ ಆಯ್ತು.
ಬಂದಾಗ ಚಾರ್ಜ್ ಕೊಟ್ಬಿಡ್ಬೇಕಾಯ್ತು.
ಮಕ್ಳದ್ದು? ಪೇರೆಂಟ್ಸ್ ಏನೋ ಸೈನ್ ಮಾಡ್ಕೊಂಡಿದ್ದೀರಾ?
ಅವ್ನು ಆಯ್ತು ಚಾರ್ಜ್ ಏನೋ
ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿದೀವಿ ಕಣಪ್ಪ, ಅದ್ರಲ್ಲಿ ರಿಜಿಸ್ಟ್ರೇಷನ್ ಬುಕ್ ಅಲ್ಲಿ
ಎಲ್ಲಿ ಮಾಡಿದ್ದೀರಾ?
ಬರ್ರಿ ಬರ್ರಿ.
ಮಾಡಿದೀವಿ.
ಹ್ಞೂ ಸರಿ ಆತ ಸರ್. ಇಲ್ಲೇ ಇಲ್ಲೇ ತಪ್ಪು ನೋಡಿ, ಇಲ್ಲಿ ಬಿಡಿ. ಇಲ್ಲಿ ಅಧ್ಯಕ್ಷ ಯಾರು ಸರ್? ಸರ್ ಇಲ್ಲಿ ಜಾಫರು ಅವರಿದ್ದಾರೆ.
ಜಾಪ ಹ್ಮ್
ಹಾ, ಇಲ್ಲಿ ಶಾಫಿಲ್ಲಾ ಶರೀಫ್ ಹೆಂಗ್ ಬಂದ್ರು ಸರ್?
ತಿರ್ಗಾ ಮತ್ತೆ ತಿರ್ಗಾ ವಾಪಸ್ಸು.
ಶಾಫಿಲ್ಲಾ ಶರೀಫು ಹೊಸ ಅಧ್ಯಕ್ಷರು.
ಹ್ಞೂ
ಹಾ,
ಸರಿ.
ಯಾವ್ದು ನಂಬ್ತೀರಾ ಇದು?
ಇದು ಇಂಗ್ಲೀಷಲ್ಲಿ ಮಾಡಿದ್ದಾರೆ ಇಲ್ಲಿ.
ನೋಡಿ, ಇದು ಇಂಗ್ಲೀಷು. ಹ್ಮ್ ಅಂತ ಅಂತ ಇಲ್ಲಿ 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 ನೋಡಿ, ಇದು ಡೇಟ್ ಹಾಕೊಳ್ಳಿ. ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಹದಿನಾಲ್ಕರಂದು ಅಧ್ಯಕ್ಷ ಜಾಫರ್.
ಹ್ಞೂ
ಇಪ್ಪತ್ನಾಲ್ಕು ಒಂದು ಇಪ್ಪತ್ನಾಲ್ಕು ಒಂದು ಮುಂಚೆ ಬರುತ್ತೋ ಹಿಂದೆ ಬರುತ್ತೆ?
ಮುಂಚೆನೇ ಬರ್ತದೆ.
ಮುಂಚೆ ಬರ್ತಾನೆ. ಇಲ್ಲಿ ನೋಡಿ, ಎಂಟು ನಾಲ್ಕು ಎರಡ್ ಸಾವಿರದ ಹದಿನಾಲ್ಕು ಶಾಫುಲ್ಲಾ ಶರೀಫು.
ಹ್ಞೂ ಹ್ಞೂ
ಇದು ಮುಂದೆ ಬರುತ್ತೆ, ಅದು ಮುಂದೆ ಬರುತ್ತೆ.
ಅದು ಮುಂದೆ.
ದುಡ್ಡು ಕೊಟ್ಟವಳು ಯಾರು? ಯೂನಿಫಾರ್ಮ್
ಅಲ್ಲ, ಅದ್ ಬಿಡಿ ಸರ್, ಇದು ಸ್ಕೂಲಿಂದ ಮಾಡಿದಾರ ಅವರು. ಈಗ ಇದು ಬರುತ್ತಲ್ಲ, ಬ್ಲೂ ಕಲರ್ ಬರುತ್ತಲ್ಲ,
तुम्हें पैसे दिए, तुम्हारे घर के पैसे.
ಇವ್ರ ಮನೆ ದುಡ್ಡು ಎಷ್ಟು ಕೆತ್ತಲಿದೆಯಾ?
डेढ़ सौ एक एक दो सौ दिए.
ನೂರೈವತ್ತು ಇನ್ನೂರು ರೂಪಾಯಿ ಬಾಲಾಜಿ ಕ್ಯಾಶ್ ಬಜಾರ್.
ಅದು ಸ್ಕೂಲಿಗೆ ಮಾಡಿದ್ರೆ ಬ್ಲೂ ಬರುತ್ತಲ್ಲ,
ಅದು ಫ್ರೀ ಬರೋದಾ ಬಟ್ಟೆ? ಬಟ್ಟೆ ಫ್ರೀ
ಹಾ,
ಬ್ಲೂದು ನೀ
ಬರೋದಾ?
ಸ್ಕೂಲಿಗೆ ಯಾರು ಮಾಡಿರೋ ಸರ್? ಸ್ಕೂಲಿಗೆ ಇವ್ರು ಮೇಡಮ್ಗಳು ಮಾಡ್ಕೊಂಡ್ಬಿಟ್ರೆ ಆಯ್ತು. ಎಫ್ ಡಿ ಎಂ ಸಿಲಿ.
ಇದು ಎಷ್ಟು ವರ್ಷ ಆಯ್ತು?
ಎರಡು ವರ್ಷದ ಮೇಲೆ ಆಯ್ತು.
ಹಾ, ಇದು ಸಿಗ್ನೇಚರ್ ನಿಮ್ದ? ನೋಡಿ ಸರ್, ನಿಮ್ದ? ನಿಮ್ದ? ಇವ್ರದಲ್ಲ ಸಿಗ್ನೇಚರ್.
ಇದು ಮ್ಯಾಟ್ರನ್ನು ಮ್ಯಾಟ್ರ್ ನಾನು ಓದಿ ನಾನು ಏನಿದ್ರು ಸೈನ್ ಮಾಡ್ತಿದ್ದೆ.
ನೋಡಿ, ಎಷ್ಟು ಜನ ಎಷ್ಟು ಜಾಗದಲ್ಲಿ ಸೈನ್ ಮಾಡಿದಾರೆ ನಿಮ್ಮವು?
ಇನ್ನೂವರೆ ಬಂದು ಎರಡು ವರ್ಷಕ್ಕೂ ಎಷ್ಟರ ಬರಲಿ ಕೊಡಕ್ಕೇನಾಗಿತ್ತು?
ಬಂದಿದ್ದಾರೆ. ನಾವು ಬಿಟ್ಟೇ ಇರ್ಲಿಲ್ಲ, ಅದು ಆಡಿಟ್ಗೆ ಬಂದ್ರಲ್ಲ ಮೇಡಮ್ಗೆ ಕೊಟ್ಟು.
ತುಮನ ಕ್ಯಾದರ್ ದೋ ರೂಪಾಯಿ ನಿಂಗೆ ಮಾಡ್ತೀಯನಿ
ಟಿ ಸಿಗೆ ಮುನ್ನೂರು ನಾನೂರು ಈ ತರ ಐದೈದು ರೂಪಾಯಿ
ನೂರು
ಇಲ್ಲ ಇಲ್ಲ ಸರ್, ಇಸ್ಕೊಂಡಿಲ್ಲ.
ಹಿಂಗೆ
ಮುನ್ನೂರು ನಾನ್ನೂರು ಇಸ್ಕೊಂಡಿಲ್ಲ.
देखा यहाँ देख अबेक दिखा दो,
ಕೊಟ್ಟಿದ್ದಾರೆ, ಕೊಟ್ಟಿರೋ ಇದಾರಲ್ಲ ಮೇಡಮ್ ಅವರೇ.
ಹಳೆ ಹಳೆ ಟಿ ಸಿದು ಒಂದ್ ವರ್ಷಕ್ಕೆ ಐದು ರೂಪಾಯಿ ಅಂತ ತಗೊಳ್ಬೇಕು ಅಂತ ಇದ್ರಲ್ಲ, ಅದು ಎರಡು ವರ್ಷ
अबेक अबेक दिखा दो,
ಕಟ್ಟಿರೋದೆಲ್ಲಿ ರಸೀದ್ ನೀವು ಎಲ್ಲಿ ಕಟ್ಟಿದ್ದೀರಾ ನೀವು?
ಕಟ್ಟಿಲ್ಲ. ಎರಡು ವರ್ಷದ್ದು ಸೇರಿಸಿ ನಾನು ಇದು ತೋರಿಸಿ ಕೊಟ್ಟಣ ಅಂತ
ಇದು
ಯಾರಿಗೆ ತೋರಿಸ್ ಕಟ್ಬೇಕು ನೀವು?
तेरा सीन क्या हो पूछ
और करो, ये मैं रिजाइन करे के बाद दूसरा को तुम्हें बना लेते ना एस डी एम प्रेसिडेंट, ये मेरे पास साइन करा लेने, दूसरा बना ले क्या?
ಹ್ಮ್ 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 ಹ್ಮ್
ಅಲ್ಲ, ಅವ್ರದ್ದು ಅವಧಿ ಮುಗ್ದೋದ್ಮೇಲೆ ಮತ್ತೆ ಅವ್ರದ್ದು ಸೈನ್ ಬರಂಗಿಲ್ವಲ್ಲ?
ಏನ್ ಬಂತು
ನನ್ನ ಅವಧಿ ನನ್ನ ಮುಗ್ದ ಬೇಡ ಅಂದ್ಮೇಲೆ
ಹಾ, ಅದೇ ಅದೇ ಹದಿನಾಲ್ಕಕ್ಕೆ ನಿಮ್ಮದು ಮುಗ್ದೋಗಿದೆ.
ಇಲ್ಲಿ ನೋಡಪ್ಪ ಅಣ್ಣ, ಅಣ್ಣಯ್ಯ ಅಣ್ಣಯ್ಯ ಇಲ್ಲಿ ನೋಡು, ನಾನು ಓದ್ತೀನಿ ನೋಡು.
ಮುಗ್ದೋಯ್ತು.
ಎಸ್ ಡಿ ಎಂ ಸಿ ಸದಸ್ಯರಿಗೂ ಹಾಗೂ ಅಧ್ಯಕ್ಷರಿಗೆ ತಿಳಿಯಪಡಿಸುವುದೆಂದರೆ ದಿನಾಂಕ ಹತ್ತು ಆರು ಎರಡ್ ಸಾವಿರದ ಹದಿನಾಲ್ಕರಂದು ಹನ್ನೊಂದು ಮೂವತ್ತಕ್ಕೆ ಶಾಲಾ ಆವರಣದಲ್ಲಿ ಸಭೆ ಕರೆಯಲಾಗಿದೆ. ಏಕೆಂದರೆ ಸೈನ್ ಎಂದು ತೋರಿಸಿ ತೋರಿಸಿ ನೋಡಿ ಎಷ್ಟು ಜಾಗದಲ್ಲಿದೆ ಸೈನ್.
ಮೇಲೆ ಆಮೇಲೆ आता नहीं, वो छोड़ डाला ना मैं
वो उसके बाद आया नहीं इधर, नहीं है भैया तुम्हारा सही इधर इधर तुम्हारा एंडिंग हो गया के बाद नहीं है सही इधर हो गया हमको खत्म।
ದಿಖಾ ದಿಖಾ
अब बोला मैडम बोले तो नहीं आया।
भाई उधर आया नहीं मैं तुम्हें तुम्हें रहकर का मैं कम से कम एक साल से
हाँ आए इधर आया नहीं।
ಹೋಗ್ಬಿಟ್ಲಾ ಹೋಗ್ಬಿಟ್ಲಾ
आया नहीं।
हाँ, तबीयत अच्छी नहीं थी मेरे को बोल को आया नहीं।
ಹೋಗ್ಬಿಟ್ಲಾ ಹೋಗ್ಬಿಟ್ಲಾ.
तुम्हारा एंड हो गए के बाद एक ही चेक।
やむちゃるかしっぽをかぶられ。